kannada anganavaadi ಕಾರ್ಯಕರ್ತೆಯರಿಗೆ ಸ್ವಾಗತ. ಇವತ್ತು ಪೋಷನ್ ಟ್ರ್ಯಾಕರ್ನಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ನೀವು ಪೋಷನ್ ಟ್ರ್ಯಾಕರ್ಗೆ ಅಪ್ಡೇಟ್ ಮಾಡಬೇಕಂದ್ರೆ ಪ್ಲೇಸ್ಟೋರ್ಗೆ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ನಿಮಗೆ ಹೊಸದಾಗಿ ಇಪ್ಪತ್ತೆರಡು ಪಾಯಿಂಟ್ ಆರು ಈ ಒಂದು ವರ್ಷನ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ ಪೋಷನ್ ಟ್ರ್ಯಾಕರ್ನ. ಇದರಲ್ಲಿ ಒ ಟಿ ಪಿನ ಕ್ಲಿಯರ್ ಮಾಡಿದಾರಂತೆ, ಆಮೇಲೆ ಕ್ರ್ಯಾಶ್ ಆಗೋದನ್ನ ಕ್ಲಿಯರ್ ಮಾಡಿದಾರಂತೆ. ಆಮೇಲೆ ನೀವು ಫೋಟೋನ ತೆಗೆದಲೇ ನೇರವಾಗಿ ಅಟೆಂಡೆನ್ಸ್ ಹಾಕ್ಲಿಕ್ಕೆ ಇದರಲ್ಲಿ ಒಂದು ಹೊಸ ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ನೀವು ಪ್ಲೇಸ್ಟೋರ್ಗೆ ಹೋಗಿ ಪೋಷನ್ ಟ್ರ್ಯಾಕರ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಚಿಲ್ಡ್ರನ್ ಗ್ರೂಪ್ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಈ ಥರ ಓಪನ್ ಆಗುತ್ತೆ. ಇಲ್ಲಿ ಪ್ರೊಸೀಡ್ ಅನ್ನೋ ಆಪ್ಷನ್ ಇದೆ. ಅದರ ಪಕ್ಕದಲ್ಲಿ ಇಲ್ಲಿ ನೋಡಿ, ಸ್ಕಿಪ್ ಅನ್ನೋ ಆಪ್ಷನ್ನ ಹೊಸದಾಗಿ ಬಿಟ್ಟಿದ್ದಾರೆ. ಸ್ಕಿಪ್ ಕೊಟ್ಟು ಸ್ಕಿಪ್ ಕೊಟ್ಟು ನೇರವಾಗಿ ಅಟೆಂಡೆನ್ಸ್ ಹಾಕ್ಲಿಕ್ಕೆ ಒಂದು ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ಮೊದಲು ಫೋಟೋ ತೆಗೆದಲೇ ಅಟೆಂಡೆನ್ಸ್ ಹಾಕ್ಲಿಕ್ಕೆ ಅವಕಾಶ ಇದ್ದಿಲ್ಲ. ಈಗ ಫೋಟೋನ ಸ್ಕಿಪ್ ಮಾಡಿ ನೀವು ಅಟೆಂಡೆನ್ಸ್ ಹಾಕ್ಲಿಕ್ಕೆ ಒಂದು ಹೊಸ ಫೀಚರ್ನ ಇವತ್ತು ಈ ಒಂದು ಇಪ್ಪತ್ತೆರಡು ಪಾಯಿಂಟ್ ಆರಲ್ಲಿ ಅವಕಾಶನ ಕೊಟ್ಟಿದ್ದಾರೆ.